ವಚನಕಾರ ಶರಣ ಸಮಗಾರ ಹರಳಯ್ಯ. ಕಾಲ ಹನ್ನೆರಡನೆಯ ಶತಮಾನ. ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಕಲಿಗೂಡು. ತಂದೆ ತಾಯಿ ಪಾರಪಯ್ಯ ಮತ್ತು ಹೊನ್ನಮ್ಮ. ಪತ್ನಿ ಕಲ್ಯಾಣಮ್ಮ. ದವನದ ಹುಣ್ಣಿಮೆ ದಿನ ಬಂತೋ, ಧರೆ ದೇವ ಹರಳಯ್ಯ ಧರೆಗೆ ಬಂದಾನೋ. ಜನಪದದಲ್ಲಿ ಶರಣ ಹರಳಯ್ಯನವರ ಜನನವನ್ನು ಈ ರೀತಿ ಪದ ಕಟ್ಟಿ ಹಾಡುತ್ತಾರೆ. ಯಾವ ವ್ಯಕ್ತಿ ಸಮಾಜಕ್ಕೆ ಜೀವನವನ್ನು ಕಾಣಿಕೆಯಾಗಿ ನೀಡುತ್ತಾನೋ ಆತನೇ ಮಹಾತ್ಮ ಎನ್ನುವುದಕ್ಕೆ ಶರಣ ಹರಳಯ್ಯ ಆದರ್ಶಪ್ರಾಯ. ಬಸವ ಕಲ್ಯಾಣ ಸೇರುವ ಪೂರ್ವದಲ್ಲಿಯೇ ಹರಳಯ್ಯ ದಂಪತಿ ಸಾತ್ವಿಕ ಶರಣರಾಗಿದ್ದರು. ಕಾಯಕ ಪಾದರಕ್ಷೆಗಳನ್ನು ಸಿದ್ಧಪಡಿಸುವ ಕಾಯಕದಲ್ಲಿ ನಿರತರಾಗಿದ್ದ ಇವರು ಗುರುಲಿಂಗ ಜಂಗಮ ಸೇವೆಗೆ ತಮ್ಮ ತನು ಮನ ಧನಗಳನ್ನು ಮುಡುಪಾಗಿಟ್ಟಿದ್ದರು. ಸಮಗಾರ ಹರಳಯ್ಯನವರ ವಚನಗಳು ಲಭ್ಯವಾಗಿಲ್ಲ. ಆದರೆ Vachana ಚಳುವಳಿಯಲ್ಲಿ ಹರಳಯ್ಯ ಶರಣರ ಪ್ರಮುಖ ಪಾತ್ರ ಮರೆಯುವ ಹಾಗಿಲ್ಲ. ಕಲ್ಯಾಣದಲ್ಲಿ ಹರಳಯ್ಯನವರು ಒಂದು ಸಲ ಎದುರಿಗೆ ಬರುತ್ತಿರುವ ಬಸವಣ್ಣನವರನ್ನು ಕಂಡು ಶರಣಾರ್ಥಿ ಎಂದರಂತೆ. ಅದಕ್ಕೆ ಪ್ರತಿಯಾಗಿ ಬಸವಣ್ಣನವರು ಹರಳಯ್ಯನಿಗೆ ಶರಣು ಶರಣಾರ್ಥಿ ಎಂದು ಬಿಟ್ಟರು. ಸಾಮಾನ್ಯರಲ್ಲಿ ಅತಿ ಸಾಮಾನ್ಯನಾದ ತನಗೆ ಬಸವಣ್ಣನಂತಹ ಮೇಧಾವಿಗಳು ಎರಡು ಸಲ ಶರಣಾರ್ಥಿ ಎಂದರಲ್ಲ ಎಂದು ಹರಳಯ್ಯನ ಮನಸ್ಸಿನಲ್ಲಿ ಕಳವಳ ಉಂಟಾಯಿತು. ಕಾರಣವನ್ನು ತಿಳಿದ ಕಲ್ಯಾಣಮ್ಮ ಬಸವಣ್ಣನವರ ಎರಡು ಶರಣುಗಳ ಋಣದ ಭಾರವನ್ನು ಇಳಿಸಲು ತಮ್ಮಿಬ್ಬರ ದೇಹದ ಚರ್ಮವನ್ನು ಜೋಡಿಸಿದ ಪಾದುಕೆಗಳನ್ನು ತಯಾರಿಸಿ ಬಸವಣ್ಣನಿಗೆ ಅರ್ಪಿಸುವ ಸಲಹೆ ಇತ್ತಳು. ಕೂಡಲೇ ಕೆಲಸಕ್ಕೆ ಇಳಿದು ಶ್ರದ್ಧೆ, ಭಕ್ತಿ, ಸಮರ್ಪಣಾ ಭಾವಗಳಿಂದ ಪ್ರೇರೇಪಿತರಾಗಿ ಕಲಾಕುಶಲತೆಯಿಂದ ಅಪೂರ್ವವಾದ ಪಾದುಕೆಗಳನ್ನು ತಯಾರಿಸಿಯೇ ಬಿಟ್ಟರು ಹರಳಯ್ಯ. ಇತ್ತ ಹರಳಯ್ಯ ತಂದ ಪಾದರಕ್ಷೆಗಳನ್ನು ಕಂಡು ಬಸವಣ್ಣ ಮೂಕವಿಸ್ಮಿತರಾಗಿ ಹರ್ಷೋಲ್ಲಾಸದಲ್ಲಿ ಹರಳಯ್ಯನವರನ್ನು ಬಿಗಿದಪ್ಪಿ, ಶರಣರ ಕುಲಕ್ಕೆ ತಿಲಕಪ್ರಾಯನಾದ ನೀನು ನಿಮ್ಮ ದೇಹದಿಂದ ನಿರ್ಮಿಸಿ ತಂದ ಈ ಪಾದರಕ್ಷೆಗಳನ್ನು ಕಾಲಲ್ಲಿ ಮೆಟ್ಟಿಕೊಳ್ಳಲು ಯೋಗ್ಯವಲ್ಲ, ಇವುಗಳ ಸ್ಥಾನ ನನ್ನ ಶಿರಸ್ಸು ಎಂದು ಹೇಳುತ್ತಾ ಅವುಗಳನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಂಡರು.
ಈ ಪಾದುಕೆಗಳೇ ಇಂದಿಗೂ ವಿಜಯಪುರದಲ್ಲಿ ನಮಗೆ ನೋಡಲು ದೊರೆಯುತ್ತವೆ. ಈ ಪಾದರಕ್ಷೆಗಳಲ್ಲಿ ಉಪಯೋಗಿಸಿರುವ ಚರ್ಮ ಮಾನವ ಚರ್ಮ ಎಂಬುದು ನಡೆಸಿದ ಪ್ರಯೋಗಶಾಲಾ ಪರೀಕ್ಷೆಯಿಂದ ದೃಢಪಟ್ಟಿದೆ. ಹನ್ನೆರಡನೆಯ ಶತಮಾನದಲ್ಲಿ ನಡೆದ ಕ್ರಾಂತಿಯ ಕುರುಹಾದ ಶರಣ ಹರಳಯ್ಯ ಕಲ್ಯಾಣಮ್ಮ ಇವರು ಜಗಜ್ಯೋತಿ ಬಸವೇಶ್ವರರಿಗೆ ಅರ್ಪಿಸಿದ ಪುಣ್ಯಕರವಾದ ಪಾದುಕೆಗಳು ವಿಜಯಪುರದಲ್ಲಿ ಇಂದಿಗೂ ಪೂಜೆಗೊಳ್ಳುತ್ತಿರುವುದು ಕಲ್ಯಾಣ ಕ್ರಾಂತಿಯ ಕುರುಹಾಗಿದೆ.